Hi ಎಲ್ರಿಗೂ, welcome back to Nish Kannada vlogs. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ, ಬಟ್ ತುಂಬ ಸ್ಪೆಷಲ್ ವ್ಲಾಗ್ ಇದು ನನಗೆ. ಯಾಕೆಂತಂದ್ರೆ ಇಲ್ಲಿ ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ಜನ ಸೇರಿದ್ದಾರೆ. ಒಂದು ಸ್ವಲ್ಪ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿರೋದು ನೋಡಿದ್ರೆ ಇಲ್ಲೇನೋ ಒಂದು ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಏನ್ ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತಿಗೆ ನನ್ನ ಮಗನಿಗೆ 1 ವರ್ಷ ಆಗ್ತಾ ಇದೆ, ಮೀನ್ಸ್ ಫಸ್ಟ್ ಬರ್ಡೇ ಅವಂದು ಇವತ್ತು. ಸೊ ನಾನಂತೂ ತುಂಬಾ ಖುಷಿಯಾಗಿ ಎಕ್ಸೈಟೆಡ್ ಇದ್ದೀನಿ. ಈ ಪ್ಲಾನ್ ಎಲ್ಲ ಸ್ವಲ್ಪ ಸಡನ್ ಆಗಿ ಆದ್ರೂ ಹೇಗೆಲ್ಲ ಆಯ್ತು, ಸ್ವಲ್ಪ ಹೇಗೆ ಇತ್ತು ಈ ದಿನ ಅನ್ನೋದನ್ನ ಈ ವ್ಲಾಗ್ ಅಲ್ಲಿ ಪೂರ್ತಿ ತೋರಿಸ್ತೀನಿ ನೋಡಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವ್ಲಾಗ್ನ ನೋಡಿ ನನ್ನ ಮಗನ್ಗೆ ಬೆಸ್ಟ್ ವಿಶಸ್ನ ಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಆಕ್ಚುಲಿ ಇವತ್ತು ಮಳೆ ಬರ್ತಾ ಇದೆ ಹಾಸನಲ್ಲಿ. ನಾವು ಬೇರೆ ಬೇರೆ ಏನೇನೋ ಪ್ಲಾನ್ಸ್ ಮಾಡ್ಕೊಂಡಿದ್ವಿ, ಆ ಪ್ಲಾನ್ಸ್ನ ಎಕ್ಸಿಕ್ಯೂಟ್ ಮಾಡಕ್ ಆಗ್ಲಿಲ್ಲ. ಸೊ ನಾವು ಹಾಸನಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಮಧ್ಯಾಹ್ನದಿಂದ ಪ್ಲಾನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಗ್ಲೇ ಇವೆಂಟ್ ಅವ್ರಿಗೆ ಕಾಲ್ ಮಾಡಿ ಮನೇಲಿ ಒಂದು ಪುಟ್ಟದಾಗಿ ಡೆಕೋರೇಷನ್ ಮಾಡ್ಕೊಡಿ ಅಂತ ಹೇಳಿ, ಅವ್ರು ಬಂದಾಗ ಕರೆಂಟ್ ಹೋಗಿತ್ತು, ಆದ್ರೂ ಅವ್ರು ಹೇಗೇಗೋ ಮ್ಯಾನೇಜ್ ಮಾಡಿ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಪಾಪುದು ಬರ್ಡೇ ಅಲ್ವಾ, ಸೊ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಇಲ್ಲೂ ಕೂಡ ಆಲ್ರೆಡಿ ಕತ್ಲೆ ಆಗ್ತಾ ಇದೆ. ಈಗ ಇವನ್ಗೆ ದೇವ್ರ ದರ್ಶನ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರನೇ ಒಂದು ಗಣಪತಿ ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದೀವಿ. ಈಗ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಅಷ್ಟ್ರಲ್ಲಿ ಎಲ್ಲರೂ ಬಂದಿರ್ತಾರೆ. ನಾವು ಅಕ್ಕಪಕ್ಕದವ್ರನ್ನ ಮಾತ್ರನೇ ಕರೆದಿದ್ವಿ, ಏಕೆಂತಂದ್ರೆ ಸಡನ್ ಆಗಿ ಪ್ಲಾನ್ ಆಗಿದ್ರಿಂದ ಎಲ್ಲರನ್ನೂ ಕರೆಯೋದಕ್ಕೆ ಆಗ್ಲಿಲ್ಲ.
ಕೊಡು.
ಈಗ ಪಾಪು ರೆಡಿ ಆಗ್ಬಿಟ್ಟು ಎಲ್ಲರಿಗೂ ಹೈಫೈ ಕೊಡೋದು, ಟಾಟಾ ಮಾಡೋದು, ಸೆಕೆಂಡ್ ಮಾಡೋದೆಲ್ಲ ಮಾಡ್ತಾ ಇದ್ದಾನೆ. ನಾವು ಬಂದಾಗ ಲೈಟ್ ಅಲ್ಲಿ ಈ ತರ ಕಾಣಿಸ್ತಾ ಇದೆ. ಈಗ ಡೆಕೋರೇಷನ್ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಸಡನ್ ಆಗಿ ಆದ್ರೂ ಪರವಾಗಿಲ್ಲ, ನೀಟ್ ಅಂಡ್ ಕ್ಲೀನ್ ಆಗಿತ್ತು ಅಂತ ಅನ್ನಿಸ್ತು ನನ್ಗೆ ಡೆಕೋರೇಷನ್ ಎಲ್ಲಾನು.
ಬಾಯಿಗೆ ಹಾಕ್ತವನೆ.
ಸ್ವಲ್ಪ ಹಿಂದೆ ಇರಿ.
ಚುಚ್ಕೊಳ್ತಾನೆ, ಚುಚ್ಕೊಳ್ತಾನೆ.
ನಾವು ಕೇಕ್ನ ಕೋಕೋಮೆಲನ್ ಥೀಮಲ್ಲಿ ಆರ್ಡರ್ ಕೊಟ್ಟಿದ್ವಿ. ಚೆನ್ನಾಗಿರುತ್ತಲ್ವ, ಮಕ್ಕಳಿಗೆ ಇಷ್ಟ ಆಗುತ್ತೆ ಕೋಕೋಮೆಲನ್ ಅಂತ ಎಲ್ಲ. ನಮ್ಮ ಪಾಪನು ಕೋಕೋಮೆಲನ್ ರೇಮ್ಸ್ನ ಜಾಸ್ತಿ ಇಷ್ಟಪಡ್ತಾನೆ. ಸೊ ಅವನಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ಥರ ಕೋಕೋಮೆಲನ್ ಥೀಮಲ್ಲಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕೇಕ್ನ ಪ್ಲ್ಯಾನ್ ಮಾಡಿ ಕೋಕೋಮೆಲನ್ ಥರದ್ದು ಕೊಟ್ಟಿದ್ವಿ.
ಕಾಮನ್ ಬ್ಯಾನರ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ.
ಸರ್, ಒಂದು ನಿಮಿಷ ಸರ್.
ಹೌದೌದು, ಖಾಲಿ ಜಾಗದ ಪಕ್ಕದ ಬನ್ನಿ.
ನಿನ್ ಲಿಪ್ಸ್ಟಿಕ್ ಬಂತು ಮಾರ್ಕ್ ಅವನ್ಗೆ. ಅದೇ ಅದ್ ತಂದಿಲ್ಲ.
ಎಲ್ಲರ ಲೈಫಲ್ಲೂ ಇದೊಂಥರ ತುಂಬ ಸ್ಪೆಷಲ್ ಮೂಮೆಂಟ್ ಅನ್ಸುತ್ತೆ ಮದರ್ಹುಡ್ ಅಂತ ಅಂದರೆ. ಇವ್ನು ನನಗೆ ಹುಟ್ಟಿ 1 ವರ್ಷ ಆಯಿತು ಅಂತ ಅಂದರೆ ನಂಬಕ್ಕೆ ಅಂತ ಅನ್ಸೋದಿಲ್ಲ. ಇವ್ನಿಗೆ ಫಸ್ಟ್ ಲುಕ್ಕು ಅವ್ನು ನೋಡಿದ್ದು, ಅವನ ಫಸ್ಟ್ ಸ್ಪರ್ಶ, ಮತ್ತು ಮೊದಲನೇ ಅಳು, ಹುಟ್ಟಿದ ತಕ್ಷಣ ಮಕ್ಳು ಅಳ್ತಾರಲ್ಲ, ಅದೆಲ್ಲ ಈಗ ನಿನ್ನೆ ಮೊನ್ನೆ ಕೇಳ್ದಂಗೆ ಅನ್ನಿಸುತ್ತೆ. ಎಲ್ಲ ಫ್ರೆಶ್ ಆಗಿದೆ ಇನ್ನು ಆ ಮೂಮೆಂಟ್ಸು. 1 ಇಯರ್ ಆಯ್ತಾ, ಇಷ್ಟು ದೊಡ್ಡವನಾಗ್ಬಿಟ್ನಾ ಅಂತ ಅನ್ಸುತ್ತೆ ನೋಡ್ತಾ ಇದ್ರೆ. ಈಗ 1 ಇಯರ್ ಆಲ್ರೆಡಿ ಆಗಿ ಬರ್ಡೇನೆ ಆಗ್ತಾ ಇದೆ.
ಲೈಟ್ ಆಫ್ ಆಯ್ತು. Light light light.
ನೀವು ಅಲ್ಲೇ ಹೊಡೆದಿದ್ರ ಆಗದು, ಆ ಡೋರ್ ಹತ್ರ ಪಟಾಕಿ ಹೊಡಿತೈತೆ.
ಈಗ ಕೇಕ್ ಕಟಿಂಗ್ ನಡೀತಾ ಇದೆ. ಎವ್ರಿ ಮಂತ್ ನಾವು ಇವನ್ ಬರ್ಡೇ ಡೇಟ್ಗೆ ನಾವು ಕೇಕ್ ಕಟ್ ಮಾಡ್ತಾ ಇದ್ವಿ. 1 ಮಂತ್ ಕಂಪ್ಲೀಟ್ ಆಯ್ತು ಅಂತ. ಈಗ 1 ಇಯರ್ ಕಂಪ್ಲೀಟ್ ಆಗಿದ್ದು ಒಂದು ಕೇಕ್ ಕಟ್ ಮಾಡ್ತಾ ಇದೀವಿ. ಹೆಂಗೆ ಈ ದಿನಗಳು ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ.
ಮೊನ್ನೆ ಡೈಜೆಷನ್ ಆದ್ಮೇಲೆ.
ಮಕ್ಳಿಗೆ ಊಟ ಮಾಡಿ ಅಂದ್ರೆ ಇಷ್ಟ ಆಗಲ್ಲ, ಈ ತರದ್ದೆಲ್ಲ ಅಂದ್ರೆ ಬಹಳ ಇಷ್ಟ ಆಗುತ್ತೆ. ಇವನು ಅಷ್ಟೇ ಕೇಕ್ನ ನೋಡಿದ ತಕ್ಷಣನೇ ಕೈ ಹಾಕ್ತಾ ಇದ್ದಾನೆ. ಊಟ ಮಾಡು ಅಂದ್ರೆ ಮಾಡೋದಿಲ್ಲ. ಕೇಕ್ ಅಂದ್ರೆ ತುಂಬಾ ಇಷ್ಟ ಪಡ್ತಾ ಇದ್ದ. ಇವಾಗ ನೋಡಿ ಹೆಂಗ್ ಮಾಡ್ತಾ ಇದ್ದಾನೆ ಅಂತ.
ಸ್ವಲ್ಪ ಕೊಡಿ, ಸ್ವಲ್ಪ ಕೊಡಿ, ಕೊಡ್ಬೇಡಿ.
ಇವರೆಲ್ಲ ನಮ್ಮ ಅಕ್ಕಪಕ್ಕದ ಮನೆಯವರು, ಅಲ್ಲೇ ಆ ಪಕ್ಕದಲ್ಲಿರೋರ್ನೆಲ್ಲಾರು ಕರೆದಿದ್ವಿ. ಸೊ ಆ ಬರ್ಡೇಗೆ ಇನ್ವೈಟ್ ಮಾಡಿದ್ರಿಂದ ಪಾಪುಗೆ ವಿಶ್ ಮಾಡಕ್ಕೆ ಅಂತ ಬಂದಿದ್ದಾರೆ. ಇವರೆಲ್ಲ ಸ್ವಲ್ಪ ಜನ ಅಮ್ಮನ ಫ್ರೆಂಡ್ಸು, ಹಾಗೆ ಮನೆ ಪಕ್ಕದಲ್ಲಿ ಇರೋರು. ಈ ವಿಡಿಯೋನ ಮಾಡ್ಕೊಟ್ಟಿದ್ದು ನನಗೆ ನನ್ನ ಫ್ರೆಂಡ್ ಮಾನಸ ಅಂತ ಹೇಳ್ಬಿಟ್ಟು, ಹಾಗೆ ನನ್ನ sister Sahana. Thank you Sahana and Manasa. ಇನ್ನೊಂದು ನಾನು ತುಂಬ ಸ್ಪೆಷಲ್ thanks ನನ್ನ ಸಿಸ್ಟರ್ಗೆ ಹೇಳಬೇಕು, ಯಾಕೆಂದರೆ ಈ ಮೆಮೊರಿನ ಕ್ರಿಯೇಟ್ ಮಾಡೋದಕ್ಕೆ ಅವಳು ತುಂಬಾ ಇನ್ವಾಲ್ವ್ಮೆಂಟ್ ತೊಗೊಂಡು ಈ ಇವೆಂಟ್ಗೆ ಪ್ಲ್ಯಾನ್ ಮಾಡಿದ್ಲು. ನಮ್ಮ ನಾಮಕರಣದಲ್ಲೂ ಅಷ್ಟೇ ಅವಳೇ ಜಾಸ್ತಿ ಇನ್ವಾಲ್ವ್ಮೆಂಟ್ ತೊಗೊಂಡು ಪ್ಲ್ಯಾನ್ನ ಮಾಡಿದ್ದು. ಸೊ thank.
ಯಾರು ನಿಮ್ ಕೊಟ್ಟಿದ್ರ?
ಈಗ ಇಲ್ಲೊಂದು ಸ್ವಲ್ಪ ಫೋಟೋ ಸೆಷನ್ ನಡೀತಾ ಇದೆ. ಇವಾಗ ಎಲ್ಲರ ಜೊತೆ ಒಂದಷ್ಟು ಫೋಟೋಸ್ನ ತಗೊಳ್ತಾ ಇದೀವಿ. ಇವೆಂಟ್ ಅಂದ್ರೆ ಹಾಗೆ ಅಲ್ವಾ, ಫೋಟೋಸೇ ಮೈನು ನಮ್ಗೆಲ್ಲರಿಗೂ ಮೆಮೊರೀಸ್ನ ಸ್ಟೋರ್ ಮಾಡೋದಕ್ಕೋಸ್ಕರ. ಫೋಟೋಸ್ ಅಂಡ್ ವಿಡಿಯೋಸ್ನ ತೆಕ್ಕೊಡೋಕೆ ನಾವು ಬೇರೆ ಕಡೆ ವಿಚಾರಿಸಿದ್ವಿ, ಬಟ್ ನಾವು ಕೇಳಿದ ಎಲ್ಲ ಫೋಟೋಗ್ರಾಫರ್ಸ್ ಎಲ್ಲಾರು ಬುಕ್ ಆಗ್ಬಿಟ್ಟಿದ್ರು ಆಲ್ರೆಡಿ. ಇವತ್ತು ನಾವು ಸಡನ್ ಆಗಿ ಕೇಳಿದ್ರೆ ಯಾರೂ ಸಿಕ್ಲಿಲ್ಲ. ಸೊ ಇವಾಗೇನು ಎಲ್ಲರ ಕೈಲೂ ಮೊಬೈಲ್ ಇರುತ್ತಲ್ವಾ, ಸೊ ಸಾಕು ಅದರಲ್ಲೇ ತೆಕ್ಕೊಳ್ಳೋಣ ಅಂತ ಅನ್ಕೊಂಡು ಸುಮ್ಮನಾದ್ವಿ. ಅದರಲ್ಲೇ ಮಾಡ್ಕೊಳ್ತಾ ಇದೀವಿ ಈಗ ಫೋಟೋಸ್ ಆ್ಯಂಡ್ ವಿಡಿಯೋಸ್ ಮೆಮೊರೀಸ್ಗೆ ಅಂತ ಹೇಳ್ಬಿಟ್ಟು. ನಾವು ಪಾರ್ಟಿ ಹಾಲಲ್ಲೇ ಮಾಡೋಣ ಅಂತ ಅನ್ಕೊಂಡ್ವಿ. ಸೊ ನಾವು ವಿಚಾರಿಸಿದ್ವಿ, ಆ್ಯಕ್ಚುಲಿ ಎಲ್ಲೂ ಖಾಲಿ ಇರಲಿಲ್ಲ. ಸಡನ್ನಾಗಿ ಕೇಳಿದ್ರಿಂದ ಎಲ್ಲಾನು ಬುಕ್ ಆಗ್ಬಿಟ್ಟಿತ್ತು. ಆ್ಯಂಡ್ ಇನ್ನೊಂದೇನಂದ್ರೆ ಮಿನಿಮಮ್ 100 ಮೆಂಬರ್ಸ್ ಬೇಕಾಗುತ್ತೆ ಒಂದು ಪಾರ್ಟಿ ಹಾಲಲ್ಲಿ ಪಾರ್ಟಿ ಮಾಡ್ತೀವಿ ಅಂತ ಅಂದರೆ. ನಾವು ಕರೆಯೋದಕ್ಕೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ರು ಎಲ್ಲರಿಗೂ ಅಷ್ಟು ಬೇಗ ಯಾರೂ ಬರೋದಕ್ಕೂ ಆಗ್ತಾ ಇರಲಿಲ್ಲ. ಆ್ಯಂಡ್ ನಾವು ಕರೆದ್ರೂ ಬರ್ತಾ ಇದ್ದಿದ್ದು ಆಲ್ಮೋಸ್ಟ್ ಹತ್ರದಲ್ಲಿದ್ದವ್ರಂದ್ರೆ ಒಂದು 30-40 ಮೆಂಬರ್ಸ್ ಬರ್ಬೋದಿತ್ತು. ಸೊ ನಾವು ಅಲ್ಲಿ ಮಾಡಿದ್ರು ಪಾರ್ಟಿ ಹಾಲ್ ವೇಸ್ಟ್ ಆಗ್ತಾ ಇತ್ತು. ಆ್ಯಂಡ್ ನಾವು ಕೊಟ್ಟಿದ್ದ ಫುಡ್ ಮೆನುನ ಅವ್ರಿಗೆ ಪ್ರಿಪೇರ್ ಮಾಡೋದಕ್ಕೂ ಕೂಡ ಆ ಟೈಮಲ್ಲಿ ಆಗ್ತಾ ಇರಲಿಲ್ಲ. ಸೊ ಬೇಡ, ನಾವೇ ಮನೇಲೇನೆ ಹಾಗೆ ಪುಟ್ಟದಾಗ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫುಡ್ನ ಕೇಟ್ರಿಂಗ್ ಕೊಟ್ರೆ ಆಯ್ತು ಅಂತ ಅನ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡ್ವಿ.
ಈಗ ಯಾಕೆ?
ಈಗ ನಿಶ್ವಿಕ್ತು ಅವ್ರ ಚಿಕ್ಕಮ್ಮನ ಜೊತೆ ಒಂದು ಫೋಟೋ ಸೆಷನ್ ನಡೀತಾ ಇದೆ. ಸೊ ಅವ್ನ ಫೋಟೋಸಿಗೆ ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು ಅವನಿಗೊಂದು ಪಾಪಟ್ ಕೊಟ್ಬಿಟ್ಟು ಸುಮ್ಮನೆ ಇರಿಸ್ತಾ ಇದೀವಿ ಇವಾಗ.
ಈಗ ಲಾಸ್ಟ್ ಕೇಕ್ ಕಟಿಂಗ್ ಮುಗಿದ್ಮೇಲೆ ಎಲ್ಲರೂ ಸೇರ್ಕೊಂಡು ಅಮ್ಮನ ಫ್ರೆಂಡ್ಸು ಮತ್ತು ಅಮ್ಮ ಎಲ್ಲಾನು ಇವನಿಗೆ ಆರತಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಬೆಳಗ್ಗೆಯಿಂದ ಇವನು ಕರೆಕ್ಟಾಗಿ ನಿದ್ದೆ ಮಾಡಿಲ್ದೇ ಇರೋದ್ರಿಂದ ಸ್ವಲ್ಪ ಕ್ರ್ಯಾಂಕಿ ಆಗಿಬಿಟ್ಟಿದ್ದ. ಆ್ಯಂಡ್ ಜನ ಸ್ವಲ್ಪ ಜಾಸ್ತಿ ಆಗಿದಾಗ ಇವನೊಂದು ಸ್ವಲ್ಪ ಈ ಥರ ಮಾಡ್ತಾನೆ.
ಬರ್ತೀಯಾ?
ಇವಾಗ ಕೇಕ್ ಕಟಿಂಗ್ ಮುಗಿದ್ಮೇಲೆ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ನಾವು ಊಟಕ್ಕೆ ಬಡಿಸ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಒಂದು 20 ಮೆಂಬರ್ಸ್ಗೆ ಅಂತ ಹೇಳ್ಬಿಟ್ಟು ಕೇಟ್ರಿಂಗ್ನ ಕೊಟ್ಟಿದ್ವಿ. ತುಂಬ ಸ್ಪೆಷಲಾಗಿ ಜಾಸ್ತಿ ಜಾಸ್ತಿ ಐಟಮ್ಸ್ ಮಾಡೋದಕ್ಕೆ ಅಂತ ಕೊಟ್ಟರೆ ಅವ್ರ ಕೈಲೂ ಮಾಡೋಕ್ಕಾಗಲ್ಲ, ಟೈಮ್ ಮ್ಯಾನೇಜ್ ಆಗಲ್ಲ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಒಂದು ಫುಡ್ ಮೆನುನ ಕೊಟ್ಟಿದ್ವಿ. ಅದರಲ್ಲಿ ಚಂಪಾಕಲಿ ರೈಸು ಮತ್ತು ಡ್ರೈ ಫ್ರೂಟ್ ಪಾಯಸ, ಕಾಯಿ ಒಬ್ಬಟ್ಟು, ಗೀ ರೈಸ್, ಕುರ್ಮಾ, ರಸಮ್, ಸಾಂಬಾರ್ ಮತ್ತು ಸ್ವಲ್ಪ ಸೈಡ್ ಡಿಶಸ್, ಒಂದು ಸ್ಟಾರ್ಟರ್ನ ಮಾತ್ರನೇ ಕೊಟ್ಟಿದ್ವಿ. ಬರ್ಡೇ ಫಂಕ್ಷನ್ ಚೆನ್ನಾಗಾಯಿತು, ಎಲ್ಲ ಕ್ಲೀನಾಗಿ ನೀಟಾಗಾಯಿತು. ಸೊ ನೆಕ್ಸ್ಟ್ ಡೇ ಇದು ಮಾರ್ನಿಂಗ್ ಇವೆಂಟ್ಗೆ ಎಲ್ಲನೂ ಬಂದ್ಬಿಟ್ಟು ರೆಡಿ ಮಾಡಿದ್ರಲ್ಲ ಡೆಕೋರೇಷನ್ ಎಲ್ಲ, ಅದನ್ನು ಇವಾಗ ಅದನ್ನ ತಕ್ಕೊಂಡು ಹೋಗಕ್ಕೆ ಬಂದಿದ್ದಾರೆ. ನಾವು actually thanks to Cine World ಅಂತ ಹೇಳ್ತೀನಿ. ಯಾಕೆಂದರೆ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು, ಆವಾಗ ನಮಗೆ 2 hours ಏನೋ ಟೈಮ್ ಇತ್ತು ಅಷ್ಟೇ. ಅಷ್ಟರಲ್ಲಿ ಇವರು ನಮ್ಗೆ ಹೇಳಿದ ಡೆಕೋರೇಷನ್ನ ಅಷ್ಟೇ ಕ್ಲೀನಾಗಿ ಯಾವ ಥರ ಹೇಳಿದ್ವೋ ಅದೇ ಥರನೇ ಮಾಡಿಕೊಟ್ರು. ಬಂದು ಒಂದು ಹಾಫ್ ಆನ್ ಅವರಲ್ಲಿ ಎಲ್ಲನೂ ರೆಡಿ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಮಾಡಿದರು, ಟೈಮ್ ಮ್ಯಾನೇಜ್ಮೆಂಟು ಚೆನ್ನಾಗಿತ್ತು. ಇದೇನು ಪೇಯ್ಡ್ ಪ್ರಮೋಷನ್ ಅಲ್ಲ, ಪ್ರಮೋಷನ್ ಅಲ್ಲ, ಹಾಗೇನೆ ನನಗೆ ಸಮಾಧಾನ ಆಗಿದ್ದು. ಸೊ ಚೆನ್ನಾಗಿ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇರೋದು. ಇದನ್ನ ಇವಾಗ ನೆಕ್ಸ್ಟ್ ಡೇ ಬಂದ್ಬಿಟ್ಟೆಲ್ಲ ತೆಗ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಇರೋದ್ರಿಂದ, ಎಲೆಕ್ಷನ್ ರಿಸಲ್ಟ್ ಇರೋದ್ರಿಂದ ಮನೆಯವರೆಲ್ಲ ಕೂತ್ಕೊಂಡು ಎಲೆಕ್ಷನ್ ರಿಸಲ್ಟ್ಸ್ನ ನೋಡ್ತಾ ಇದ್ದಾರೆ. ಕೆಲವರು ಇನ್ಸ್ಟಾಗ್ರಾಮ್ ಸ್ಟೋರಿನೆಲ್ಲ ನೋಡ್ಬಿಟ್ಟು, ಹಾಗೆ ಇನ್ಸ್ಟಾಗ್ರಾಮ್ ಪೋಸ್ಟ್ನ ನೋಡ್ಬಿಟ್ಟು ಬೇಬಿಗೆ ತುಂಬ ವಿಶಸ್ನ ಹೇಳಿದ್ದೀರಾ, ಬೆಸ್ಟ್ ವಿಶಸ್ನ ಕೊಟ್ಟಿದ್ದೀರಾ. ತುಂಬ thanks ಎಲ್ಲರಿಗೂ. ಆ್ಯಂಡ್ ಯಾರ್ಯಾರು ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, ನನಗೆ ಕಡಿಮೆ ಜನನೇ ಫಾಲೋವರ್ಸ್ ಇದ್ರು ಕೆಲವೊಬ್ಬರು ಯಾಕಿನ್ನ ವ್ಲಾಗ್ನ ಹಾಕಿಲ್ಲ ಅಂತ ಎಲ್ಲ ಕೇಳ್ತಾ ಇದ್ರಿ. ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ ಮಾಡೋಕ್ಕಾಗ್ತಾ ಇರಲಿಲ್ಲ. ತುಂಬ ಖುಷಿ ಆಗುತ್ತೆ ಯಾರಾದರೂ ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಕೇಳಿದಾಗ, ಯಾಕೆ ಹಾಕಿಲ್ಲ ಅಂತ ಎಲ್ಲ ಹೇಳಿದಾಗ, ನನಗೂ ಇನ್ನೂ ಮಾಡಬೇಕು, ನನ್ನದು ವ್ಲಾಗ್ಸ್ನ ನೋಡ್ತಾ ಇದ್ದಾರೆ ಅಲ್ವಾ ಅಂತ ಹೇಳ್ಬಿಟ್ಟು ಖುಷಿ ಅನ್ಸತ್ತೆ. ಇನ್ಮೇಲಿಂದ ಸ್ವಲ್ಪ ರೆಗ್ಯುಲರ್ ಆಗಿ ಇಡೋದಕ್ಕೆ ಟ್ರೈ ಮಾಡ್ತೀನಿ. ಚಾನಲಲ್ಲಿ ಜಾಸ್ತಿ ಜಾಸ್ತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಕಮೆಂಟ್ಸ್ ಮತ್ತು ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಮೋಟಿವೇಶನ್ ಆಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹೀಗೆ ಎಲ್ಲರೂ ಪ್ರೀತಿನ ಕೊಡಿ, ಎಲ್ಲ ನಾನು ಜಾಸ್ತಿ ನನ್ನ ವ್ಲಾಗ್ಸ್ನ ನೋಡಿ, ಇನ್ನು ಯಾವ್ದಾವ ಥರದ್ದು ಬೇಕು ಅಂತ ಹೇಳ್ಬಿಟ್ಟು ನನಗೆ ಹೇಳಿ, ನಾನು ಆ ಥರದ ವೀಡಿಯೋಸ್ನ ಕೂಡ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನೊಂದಷ್ಟು ವೀಡಿಯೋಸ್ನ ನಾನು ಶೂಟ್ ಮಾಡಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ಎಡಿಟಿಂಗ್ ಮಾಡೋದಕ್ಕೆ ನಂಗೆ ಟೈಮ್ ಸಿಗ್ತಾ ಇಲ್ಲದೆ ಇರೋದ್ರಿಂದ ಎಡಿಟಿಂಗ್ ಮಾಡಿ ಹಾಕೋಕ್ಕಾಗಿಲ್ಲ. ಆದಷ್ಟು ಆದಷ್ಟು ಬೇಗ ಎಡಿಟಿಂಗ್ನ ಮುಗಿಸ್ಬಿಟ್ಟು ಎಲ್ಲ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇವತ್ತೆಲ್ಲ ಎಲೆಕ್ಷನ್ ರಿಸಲ್ಟ್ಸ್ ನೋಡೋ ಬರದಲ್ಲಿದ್ದಾರೆ ಬೆಳಗ್ಗೆನೆ. ಇವಾಗೆಲ್ಲಾನು ಮುಗೀತು, ಎಲ್ಲ ತೆಗ್ದ್ಬಿಟ್ಟು ಹೋಗಿದ್ದಾರೆ. ಈ ಬಲೂನ್ಸ್ ಮಧ್ಯೆ ನಮ್ಮ ಪಾಪು ಎದ್ದು ಬಂದು ಕೂತಿದ್ದಾನೆ. ಅವನಿಗೆ ತುಂಬಾ ಖುಷಿ ಆಗ್ತಿದೆ ಇದ್ರ ಮಧ್ಯೆ ಕುತ್ಕೊಂಡು ಆಟ ಆಡೋದಕ್ಕೆ.
ಆನ್ ಮಾಡ್ತಿದ್ದಿ ಬಂಗಾರಿ, ಅನ್ನ ಮಾತೈತಂತೆ ಬುಜ್ಜ ಚಿನ್ನ ಬಂಗಾರ ಎಲ್ಲ ಡಮ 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 ಅನ್ಸ್ತಾನೆ.
ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್. ಹಾಗೆ ನನ್ನ ಹಳೆ ವಿಡಿಯೋಸ್ ಕೂಡ ನೋಡಿ. ಬಾಯ್ ಬಾಯ್.
ಈ.